ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ಈ ವಿಡಿಯೋದಾಗ ದ್ರಾಕ್ಷಿ ಬೆಳೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಶಂಕರ್ ಗುಡದಿನ್ನಿ ಅವ್ರ ಕಡೆಯಿಂದ ತಿಳ್ಕೊಣ. ಇಲ್ಲೇ ಅದಾರು. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ಈ ದ್ರಾಕ್ಷಿ ಬಗ್ಗೆ ನಮ್ಗಟ್ಟ ಬೆಳೆ ಬಗ್ಗೆ ಮಾಹಿತಿ ಬೇಕಾಯ್ತು ರೀ, ಏನು ಉಂಟು ಹೇಳ್ತೀರಿ?
ಬರ್ತಿದ್ರಿ.
ಹ್ಞೂ ರೀ ಅಣ್ಣ, ಇದು ದ್ರಾಕ್ಷಿ ಬೆಳೆ ಹಚ್ಚಿ ಎಷ್ಟು ವರ್ಷ ಆತ್ರಿ ನೀವು ಗಿಡ ಹಚ್ಚಿ?
ಇದೊಂದು 7-8 ವರ್ಷ ಆತ್ರಿ.
7-8 ವರ್ಷ ಆತ್ರಿ.
ಹಾಂ.
ಇದು ಹಚ್ಚಿ ಎಷ್ಟು ವರ್ಷಕ್ಕೆ ಕಾಯಿ ಆಕತ್ರಿ?
ಎರಡನೇ ವರ್ಷ ರೀ.
ಎರಡನೇ ವರ್ಷ. ಒಂದು ವರ್ಷ ಬಿಡ್ಬೇಕನ್ರಿ?
ಹಾಂ, ಒಂದು ವರ್ಷ ಡೋಗರಸ್ ಕುಣ್ಸೋದು, ತರ ಕುಣ್ಸೋದು ರೀ.
ಹ್ಞೂ.
ಒಂದೊಂದು ವರ್ಷದ ಕಣ್ ಕಟ್ಟೋದು ರೀ.
ಹ್ಞೂ.
ಒಂದು ಎರಡನೇ ವರ್ಷಕ್ಕೆ ರೀ ಕಡಿ ತಯಾರು ಮಾಡ್ಕೊಳ್ಳೋದು ರೀ.
ಹ್ಞೂ.
ಎರಡನೇ ವರ್ಷ ಮಾರು ಬಿಡ್ತದೆ.
ಇದು ಎಷ್ಟು ಎಕರೆ ಐತ್ರಿ ಅಣ್ಣ?
ಇದೊಂದು 1 ಎಕರೆ ಐತ್ರಿ.
1 ಎಕರೆ. 1 ಎಕರೆದಾಗ ಎಷ್ಟು ಗಿಡ ಕುಂಡಿರ್ತಾವೆ ರೀ?
1000 ರೀ.
1000.
ಹ್ಞೂ.
1 ಎಕರೆಗೆ 1000 ಗಿಡ ಕುಂಡಿರ್ತಾವೆ ರೀ.
ಕುಣ್ತಾವೆ ರೀ.
ಅಂದ್ರೆ ಇದು ಅಣ್ಣ, ಇದು ಕಾಯಿ 2 ವರ್ಷ ಕಾಯಿ ಆಗ್ಬೇಕಂತಂದ್ರಲ್ಲ ರೀ, ಕಾಯಿ ಹಿಡಿಬೇಕಾದ್ರೆ ಎಷ್ಟು ಹಚ್ಚಿದನ್ ಹಿಡಿದು ಕಾಯಿ ಹಿಡಿಬೇಕಾದ್ರೆ ಎಷ್ಟು ಖರ್ಚು ಆಕತ್ರಿ?
ಹಾಂ ರೀ. ಖರ್ಚು ರೀ ಅದೇನಿಲ್ಲ, ವಾತಾವರಣ ಮ್ಯಾಗ ಆಗತ್ತೆ ರೀ.
ಹಾಂ, ಇವು ಕಲ್ಲ ಬಿದ್ರ ತರ್ತಿರಲ್ಲ?
ಇದ್ರದ್ದು ರೀ.
ಹ್ಞೂ.
ಇದು ಎಲ್ಲ ಟ್ಯಾಂಡ ಹಾಲಕ್ಕೆ ರೀ ಒಂದು 1.5 ಲಕ್ಷದ ಹಾಕತ್ರಿ ರೀ. ತಂತಿ ಕಲ್ಲ ಹಂಗೆಲ್ಲ ಹಿಡಿದ್ರಿ. ಗಿಡ ಎರಡು ತನ ಬರ್ತೈತೆ ರೀ.
ತಂತಿ ಕಲ್ಲು. ಹಾಂ. ಅಂದ್ರೆ ಒಂದು 2 ಲಕ್ಷ ಬೇಕಾ ರೀ ಮಿನಿಮಮ್?
1 ಎಕರೆ ತಯಾರು ಹಾಕ್ರಿ ಎರಡು ಅಂತ ಬರುತ್ತೆ ರೀ. ಹಾಂ, ಕೆಬ್ಬಣ ತೂಟಿಗೆ.
ಹಾಂ ಹಾಂ.
ಕೆಬ್ಬಣ ತೂಟಿ ಆಗೈತೆ ರೀ, ತಂತಿ ತೂಟಿ ಆಗೈತಿ.
ಹ್ಞೂ ಹ್ಞೂ.
ಅಂತ ಹ್ಞೂ ರೀ, ಒಂದು ಎರಡು ಬರ್ತೈತೆ ರೀ.
ಅಂತ್ರ ಅದು ಕಾಯಿ ಹಿಡಿದ ಔಷಧಿ ಅದು ಬೇರೆ ರೀ ಅಣ್ಣ?
ಅದು ಬೇರೆ ರೀ.
ಹ್ಞೂ ಹ್ಞೂ. ಅಂದ್ರೆ ಅಣ್ಣ, ಈ ದ್ರಾಕ್ಷಿದಾಗ ಎಷ್ಟು ನಮೂನಿ ಅದಾವೆ ರೀ ಅಣ್ಣ?
ಅದು ಔಷಧಿ ತರ್ಸ. ಇದ್ರಾಗ ಮಾನಿಕ್ ಸಾಮಾನು ಐತ್ರಿ, ಸಿಡ್ಲಸ್ ಐತ್ರಿ, ಅಂತ ಸೂಪರ್ ಸೋನಾಕ ಐತ್ರಿ.
ಹ್ಞೂ. ಹ್ಞೂ. ಹ್ಞೂ.
ಒಂದು ನಾಲ್ಕೈದು ನಮೂನಿ ಅದಾವ ರೀ.
ಅಂದ್ರೆ ಅದ್ರ ಹೆಚ್ಚು ರೈತರಿಗೆ ರೋಗ ಕಮ್ಮಿ ಇದ್ದಿದ್ದ ಬೆಳೆ ಇಳುವರಿ ಹೆಚ್ಚು ಯಾವ್ದು ಬರುತ್ತೆ?
ಇದು ನಾನು ಸಮ ಇದು ಸೀಡ್ಲೆಸ್ ರೀ.
ಸೀಡ್ಲೆಸ್.
ಈಗ ನಾವು ಹಚ್ಚಿದ್ರಿ ಇದ ರೀ.
ಹಾಂ, ಇದು ಮಾರ್ಕೆಟಿಗೂ ನಡೀತ್ರಿ, ಬೇದಾನಿಗೆ ನಡೀತ್ರಿ?
ಹ್ಞೂ ರೀ. ಮಾರ್ಕೆಟ್ ಕಮ್ಮಿ ರೀ. ಬೇದಾನ್ ಚಲೋ ಆಕತ್ರಿ.
ಮಾರ್ಕೆಟ್ ಕಮ್ಮಿ, ಬೇದಾನಿ ಚಲೋ ಆಕತ್ರಿ. ಹ್ಞೂ ಹ್ಞೂ.
ಹಾಂ, ಮಾರ್ಕೆಟ್ಗೆ ರೀ ಮಾನಿಕ್ ಸಾಮಾನು ರೀ, ಸೂಪರ್ ಸೋನಾಕ ಇಂಥವು ಮಾರ್ಕೆಟ್ ರೀ.
ಹ್ಞೂ.
ನಮ್ಮ ಇವ್ರಿಗೆ ಕಾಳ ಸಣ್ಣ ಆಕತ್ರಿ.
ಹ್ಞೂ.
ಅದು ಸಂಬಂಧ ರೀ ನಮ್ಮ ಇದನ್ನ ಹಾಕಾವ್ರಿ ಇವು ಬೇದಾನಿ.
ಹಾಂ.
ಹಾಂ.
ಅಂದ್ರೆ ಅಣ್ಣ, ಇದು ಒಂದು ಗಿಡಕ್ಕೆ ರೀ ಎಷ್ಟು ಕಾಯಿ ಆಗ್ಬೋದು ರೀ?
ಹ್ಞೂ,
ಒಂದು ಎಷ್ಟು ಗುಣಿ ಆಗ್ಬೋದು ರೀ ಒಂದು ಗಿಡಕ್ಕೆ?
ಗೊನ್ನಿ ರೀ.
ಹ್ಞೂ.
ಇದು ಕಡಿಮೆ ಮೇಲೆ ಹಾಕ್ರಿ.
ಕಡ್ಡಿ ಮೇಲೆ ರೀ.
ಹ್ಞೂ ರೀ, ಈಚೆಗೆ 30, ಈಚೆಗೆ 30 ಕಾಯ್ದು ಅಂದ್ರೆ 60 ಗೊನೆ ಹಾಕತ್ರಿ ಒಂದು ಗಿಡಕ್ಕೆ ರೀ.
ಹ್ಞೂ.
ಒಂದು 40 ಕಾಯ್ದ್ರೆ 80 ಹಾಕತ್ರಿ.
ಹ್ಞೂ, ಒಟ್ಟು ನಾವು ಕಡ್ಡಿ ರೆಡಿ ಮಾಡ್ಕೊಂಡು ಕಾದಂಗೆ ಇದನ್ನ ಇರ್ತದೆ, ಮಾಲ್ ಇರ್ತೈತೆ ರೀ.
ಮಾಲ್ ರೀ. ಹಾಂ, ಕಡ್ಡಿ ಒಂದೆರಡು ಮಾಲ್ ರೀ.
ಹ್ಞೂ.
ಮಾಲ್ ಬಿದ್ದಂಗೆ ಐತ್ರಿ ಅದೇನು. ಹ್ಞೂ, ಕಡ್ಡಿ ಎರಡು ಮರ ಬಿತ್ತಂದ್ರೆ 60-70 ಆಕತ್ರಿ.
ಮಾಲ್ ಬಿದ್ದಂಗೆ ರೀ. ಹೈಯೆಸ್ಟ್ ಎಷ್ಟು ಬೀಳ್ಬೋದು ರೀ ಅಣ್ಣ?
ಹೈಯೆಸ್ಟ್ ರೀ.
ಹ್ಞೂ.
ಹೈಯೆಸ್ಟ್ ಒಂದು ಗಿಡಕ್ಕೆ ರೀ ಒಂದು 50-60 ರಗಡ ರಗಡ ಆತ್ರಿ.
ಒಂದು 50-60 ಆದ್ರೆ ರಗಡ ಆತು ರೀ.
ಹಾಂ, ಒಂದು ಗಿಡ. ಹ್ಞೂ ರೀ.
ಅಂದ್ರೆ ಇದು ಕಾಯಿ ಹಿಡ್ದಾನ ಹಿಡಿದು ಕಾಯಿ ತೆಗಿಬೇಕಾದ್ರೆ ಎಷ್ಟು ದಿನ ಬೇಕು ರೀ?
ಕಾಯಿ ತೆಗಿಲಾಕ ರೀ 4.5 ತಿಂಗಳು.
ಹ್ಞೂ. 4.5 ತಿಂಗಳು.
ಹ್ಞೂ ರೀ.
ಅಂದ್ರೆ ನಾವು ಬೇದಾನಿ ಮಾಡ್ಬೇಕಾದ್ರೂ 4.5 ಮಿನಿಮಮ್ 4.5 ತಿಂಗಳು ಬೇಕು.
ನಾಲ್ಕು ಎಲ್ಲ 4.5 ತಿಂಗಳು. ಹ್ಞೂ ರೀ.
ಒಟ್ಟು 4.5 ತಿಂಗಳು.
4.5 ತಿಂಗಳು ತೆಗೆದ್ರಿ ಕಾಯಿ.
ಹ್ಞೂ ಹ್ಞೂ.
ಹ್ಞೂ ರೀ.
ಅಂದ್ರೆ ಇವು ರೋಗದು ಏನು ಹೆಚ್ಚು ಔಷಧಿ ಸಿಂಪಡಣೆ ಮಾಡ್ಬೇಕಾಗತ್ತೆ ಕಾಣ್ತ ರೀ?
ರೋಗ ಬತ್ರ ಔಷಧಿ ಖರ್ಚು ಹೆಚ್ಚು ಬರ್ತೈತೆ ರೀ.
ಹಾಂ ಹಾಂ.
ಮಳೆಗಾಲ ಇವು ವಾತಾವರಣ ಮ್ಯಾಗ ರೀ, ಈ ವರ್ಷ ವಾತಾವರಣ ಚಲೋ ಐತ್ರಿ.
ಹ್ಞೂ.
ಆ ಸಂಬಂಧ ರೀ ಅವ್ರ ರೋಗ ಕಮ್ಮಿ ರೀ.
ಹ್ಞೂ ಹ್ಞೂ.
ಮತ್ತು ರೀ ಹಂಗೆ ಮಾಡಾಲ ಹತ್ರಿ ಮಂಜ ಅಂದ್ರೆ ರೋಗ ಖರ್ಚು ಹೆಚ್ಚು ಬರ್ತಾವೆ.
ಹ್ಞೂ. ಅಂದ್ರೆ ನೀರಿನ ಪ್ರಮಾಣ ಏನು ಹೆಚ್ಚು ಹತ್ತತ್ರಿ ಏನು ಕಮ್ಮಿ ನಡೀತ್ರ?
ಯಾವಾಗ ರೀ ಕಾಯಿ ಹಿಡಿಯಾಗ ರೀ?
ಹಾಂ, ಕಾಯಿ ಹಿಡ್ದಾಗ ಹಿಡಿಯಾಗ.
ಕಾಯಿ ಹಿಡಿದು ಒಂದು 2 ತಿಂಗಳ ತನಕ ನೀರು ಹೆಚ್ಚು ಬಿಡ್ಬೇಕು ರೀ. 2-3 ತಿಂಗಳ ತನಕ ನೀರು ಇಳಿತಂದ್ರೆ ರೀ ಅರ್ಧ ನೀರು ಕಮ್ಮಿ ಆಗಿಬಿಡೋದು ರೀ.
ಹ್ಞೂ. ಅರ್ಧ ನೀರು ಕಮ್ಮಿ ಮಾಡೋದು ರೀ.
ಹಾಂ ರೀ. ಹಾಂ ರೀ.
ಬರೋಬ್ಬರಿ.
ಈಗ ಒಟ್ಟು ಒಂದು 3 ದಿನಕ್ಕೆ ಒಂದು ಅರ್ಧ ತಾಸು ಬರ್ತದೆ ನೋಡಿರಿ.
3 ದಿವ್ಸಕ್ಕೆ ಅರ್ಧ ತಾಸು.
ಅರ್ಧ ತಾಸು.
1 ಎಕರೆ ನೆಲದಾಗ 3 ದಿವ್ಸಕ್ಕೆ ಅರ್ಧ ತಾಸು ಬಿಡು.
ಅರ್ಧ ತಾಸು ರೀ.
ಹ್ಞೂ.
ಮತ್ತು ಈಗ ನೀರು ತಿನ್ನಲ್ಲ ರೀ, ಈಗ ನೀರು ತುಂಬೈತ್ರಿ ಅದೀಗ. ನೀರು ಹೆಚ್ಚಿ ಬಿಟ್ರೆ ರೀ ನಡೆಯಲ್ಲ ರೀ.
ಹ್ಞೂ.
ಆಟ ಕಟ್ಟಿ ಎರಡು ಬಿಡೋದು ರೀ.
ನಡೆಯಲ್ಲ. ಬರೋಬ್ಬರಿ ಅಣ್ಣ.
ಹ್ಞೂ.
ಮತ್ತು ಇದ್ರ ಜೊತೆ ದ್ರಾಕ್ಷಿ ಜೊತೆ ಮತ್ತೆ ಯಾವ ಬೆಳೆ ಮಾಡಿರ್ಬೇಕಲ್ಲ ರೀ ನೀವು?
ಮೆಣ್ಸಿನ ಹಚ್ಚಿದ್ವಿ ರೀ ಹ್ಞೂ
ಮೆಣಸು ಗಿಡ ಇವು. ಹಾಂ, ಮಿಶ್ರ ಬೆಳೆಗತ್ತಿ ಒಟ್ಟು.
ಹ್ಞೂ ರೀ, ಅವು ಸುಮ್ರಿ ಒಟ್ಟು ಕಾಯ ಮಾಲ್ ಅಂಗಣ ರೀ.
ಹಾಂ.
ತಂದು ಹಚ್ಚಿದ್ವಿ ರೀ.
ಬರಬರ್ರಿ.
ಹ್ಞೂ ಹ್ಞೂ.
ಅಂತ್ರ ಇದ್ರ ಜೊತೆ ಹೈನುಗಾರಿಕೆ ಏನು ಮಾಡ್ಬೇಕ್ರಿ? ಹೈನುಗಾರಿಕೆ?
ಅದಾರ ಅವು ಮನ್ಯಾಗ ರೀ.
ಹ್ಞೂ, ಆಡುಗಳು, ಮೇಕೆ ಸಾಕಾಣಿಕೆ.
ಆಡುಗಳು ಅದಾವೆ ರೀ.
ಹ್ಞೂ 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 ಹ್ಞೂ.
ಆಕಳು ರೀ, ಒಂದು ಎಮ್ಮೆ, ಎರಡು ಎತ್ತುಗಳು ಅದಾವೆ ರೀ.
ಅಂದ್ರೆ ಇದ್ರೊಳಗೆ ಇಳುವರಿ ನಿಮ್ಗೆ ವರ್ಷಕ್ಕೆ ಏನು ಚಲೋ ಅನ್ಸೈತ್ರಿ ಅಣ್ಣ?
ಹ್ಞೂ, ಎತ್ತಂದು
ಎಷ್ಟು ಬರ್ಬೋದು ಒಂದು ಎಕ್ರೆಗೆ ಇಳುವರಿ ರೀ?
ದಕ್ಷಿದ್ರಿ.
ಹ್ಞೂ ರೀ.
ಚಲೋ ಆಕತ್ರಿ. ರೇಟ್ ಐತೆ ತಿಳ್ಕೊರಿ ನೀವು.
ಚಲೋ ಅಂದ್ರೆ. ಹ್ಞೂ.
ಒಂದು ಒಂದು ಎಕರೆ ಎಂಬ ಒಂದು 2.5 ಲಕ್ಷ ಉಳಿತೈತ್ರಲ್ಲ.
ಹ್ಞೂ, 2.5 ಲಕ್ಷದ ತನಕ ಉಳಿತೈತೆ ರೀ.
2 ಲಕ್ಷ ಉಳಿತೈತಿ.
ಹಾಂ ಹಾಂ.
ಹೌದು, ಉಳಿತೈತಿ.
ಅಷ್ಟು 3 ತಿಂಗ್ಳದಾಗ ಒಂದು ಎರಡೂವರೆ, 4.5 ತಿಂಗ್ಳದಾಗ 2.5 ಎಕರೆ, 2.5 ಲಕ್ಷ ತನಕ ಉಳಿತೈತೆ ರೀ.
4.5 ತಿಂಗಳು. ಹಾಂ, ಉಳಿತೈತೆ ರೀ. 2.5. ಉಳಿತೈತೆ. ಒಂದು 50 ಖರ್ಚು ಆದ್ರೂ ರೀ 2 ಲಕ್ಷ ಉಳಿತೈತಿ.
ಹಾಂ, 2 ಲಕ್ಷ ರೀ.
ಹಾಂ ಹ್ಞೂ ಹ್ಞೂ
ಬರೋಬ್ಬರಿ. ಇವು ಮೆಣ್ಸಿ ಗಿಡ ಇದನ್ನ ಅಕ್ಕಾವ್ರೇನು ರೀ?
ಹ್ಞೂ ರೀ, ಇವು ಕಾಯಿ ಆಗ್ಲತ್ತಾವ ರೀ. ಕಾಯಿ ಹಣ್ಣು ಮಾಡಿ.
ಅಂತ್ರ ಅಣ್ಣ, ಇದು ತಿಪ್ಪಿ ಗೊಬ್ಬರ ಅದು ಏನು ಹಾಕ್ತೀರೇನು ಇದಕ್ಕೆ ರೀ?
ಹಾಂ, ಹಾಕಬೇಕಲ್ಲ ರೀ. ಫಸ್ಟ್ ರೀ ಈಗನ್ನ ಕಾಯಿ ತೆಗಿತೀವಿ ರೀ.
ಹ್ಞೂ
ತೆಗೆದು ಒಂದು ತಿಂಗಳು ಅದಕ್ಕೆ ರಜಾ ಕೊಡ್ತಿರ್ತೀವಿ, ಅದಕ್ಕೆ ಪಡಕ್ ರೀ.
ಹ್ಞೂ.
ಒಂದು ತಿಂಗಳು ರಜಾ ಬೇಕು ರೀ ಇದಕ್ಕೆ.
ಹಾಂ, ಒಂದು ತಿಂಗಳು ಎಲ್ಲ ಕಾಯ್ತದ ಇದು ಮಾಡ್ತೀವಿ ಚಟ್ನಿ.
ಹಾಂ, ಏನು ನೀರು ಬಿಡಲ್ಲ, ಏನು ಬಿಡಲ್ಲ ರೀ. ಒಂದು ನೀರು ಬಿಟ್ಟು ಬಂದ್ ಮಾಡಿಬಿಡ್ತೀವಿ ರೀ.
ಏ ಹ್ಞೂ.
ಒಂದು ತಿಂಗಳು 1.5 ತಿಂಗಳು ರೆಸ್ಟ್ ಬಿಡ್ತೀವಿ ರೀ ಅದಕ್ಕೆ.
ಹಾಂ ಹಾಂ. ಒಟ್ಟು ಏನೂ ದಗದ ಏನೂ ಕೆಲಸ ಮಾಡ.
ನಮ್ಮ ಏನು ಏನು ಮಾಡಂಗಿಲ್ಲ ರೀ.
ಹಾಂ ರೀ.
ತೆಗದ ಮಾಡ್ತೀರಿ ಒಳಗೆ.
ಹ್ಞೂ
ಮಾಡಿಸ್ಂದ್ರಿ ಇದನ್ನ ಹರಿ ಮಾಡ್ಕೋತೀರಿ.
ಹ್ಞೂ.
ಮಾಡ್ಕೊಂಡು ಕಾತ ಹಾಕೋತೀವಿ ರೀ.
ಇದ್ರೊಳಗೆ ಈ ಬಾಡಿಗೂ ಕಾತ ಇದನ್ನೆಲ್ಲ ಅಡಾಗಲ ಮಾಡ್ಕೋದು ಕಾವಲಿ.
ಸರ್ಸುದ್ರಿ ಇದನ್ನ. ಅಡ ಮಡಿ ಮಡಿ ಮಾಡ್ಕೊಳ್ಳೋದು, ಪಾಠ ಮಾಡ್ಕೊಂಡು ಕಾತ ಹಾಕೊಳ್ಳೋದ್ರಿ.
ಹ್ಞೂ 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 ಹ್ಞೂ.
ಅಂದ್ರೆ ರಾವದಿ ಮಂಡಿ ಹೋಗಿತೀವಿ ರೀ. ಹೋಗಿ.
ನೀರು ಕಮ್ಮಿ ಹತ್ಬೇಕು ಬ್ಯಾಸ್ಗ್ಯಾಗ ರಾವಂದಿ ಮಂಡಿ ರೀ.
ಹಾಂ ರೀ, ಅಂದ್ರೆ ರಾವದಿ ನೀರು ಕಮ್ಮಿ ಹತ್ತಾವ ರೀ.
ಹ್ಞೂ ಹ್ಞೂ.
ರಾವದಿ ಮಂಡಿ ಹೋಗಿದ್ದೀವಿ ಅಂದ್ರೆ ಆಯ್ತು ರೀ, ಚಟ್ನಿ ಹೊಡ್ಕೋತೀವಿ ರೀ.
ಬರೋಬ್ಬರಿ. ಹ್ಞೂ
ಹೊಡ್ಕೊಂಡ್ರಿ ನೀರು ಬಿಡ ಹತ್ತಿರ ಕಡಿ ತಯಾರು ಮಾಡ್ಕೋತೀವಿ ರೀ.
ಹ್ಞೂ.
ಅಂದ್ರೆ ಅವಾಗಂತ ನೀರು ಭಾಳ ಬೇಕು ರೀ ಕಡಿ ತಯಾರು ಆಗ್ಬೇಕಾದ್ರೆ.
ಈಗ ನಾವು ಇದು ಒಂದು ಎಕರೆ ಐತಂದ್ರೆ ರೀ, ಇದು ದ್ರಾಕ್ಷಿ ಹಿಡ್ದ ಅನ್ನೋದು ದ್ರಾಕ್ಷಿ ಕೈ ತಕ ತೆಗಿತಕ ರೀ ಆಳುಗಳು ಎಷ್ಟು ಹತ್ಬೋದು ರೀ?
ಹಾಂ ರೀ. ಹಾಂ, ಆಳು ಹತ್ತಾರ, ನಾವು ಮನೇಲಿ ಮಾಡ್ತೀವಿ ಹತ್ತು ರೀ.
ಹ್ಞೂ
ಹಂಗೆ ಆಳು ರೀ, ಆಳು ಹತ್ತದ ರೀ ಕಾಯಿ ತೆಗಿಯೋತ್ನಾಗ ರೀ.
ಹಾಂ
ಅಲ್ಲಿ ಮುಂದೆ ರೀ ಬಣ್ಣ ಹಚ್ಚೋತ್ನಾಗ ರೀ.
ಹಾಂ. ಬಣ್ಣ ಹೆಚ್ಚು ನೀವು ಮನೇಲಿ ಮಾಡ್ತೀರಿ.
ಹಾಂ, ಹತ್ತು ಆಳು ಮನೇಲೆ ಮಾಡ್ತೀವಿ. ಹಾಂ, ಹಣ ಉಳಿತೈತೆ ರೀ.
ಬರ್ರಿ.
ಇದು ಆಳು ಯಾವ ಉಳಿಯಲ್ಲ ರೀ.
ಹಾಂ, ಉಳಿತೈತೆ ಬರ್ರಿ. ಹಾಂ
ಹಾಂ ರೀ. ಮತ್ತು ರೀ ಇದು ಬಣ್ಣ ಹಚ್ಚಕ್ಕೆ ಆಳುಗಳು ರೀ, ಈ ಕಾಯಿ ತೆಗಿ ಆಳುಗಳು.
ಹ್ಞೂ ಹ್ಞೂ ಹ್ಞೂ. ಬರೋಬ್ಬರಿ.
ಹಾಂ ರೀ.
ಈ ಸಲ ಹೆಂಗೆ ಐತ್ರಿ ಅಣ್ಣ ಇಳುವರಿ ರೀ?
ಇದು ರೇಟ್ ರೀ ಇವ ಈ ಸಲ ಚಲೋ ಐತ್ರಲ್ಲ.
ಚಲೋ ಐತೇನು ರೀ?
ಬೇದಾನ ರೇಟ್ ಚಲೋ ಐತ್ರಿ.
ಹಾಂ, ಎಷ್ಟು ಐತ್ರಿ ಈ ಸಲ ರೀ? ಈಗಿನ ಸದ್ಯ ಮಾರ್ಕೆಟ್ ರೇಟ್ ಎಷ್ಟು?
ಈಗ ಒಂದು 210 20 ಮಾರ ಆಯ್ತು ರೀ ಈಗ.
200 1 ಕಿಲೋ ಹಿಂಬಾಲ.
1 ಕಿಲೋ ಮಾಲ್. ಹ್ಞೂ ಹ್ಞೂ.
ಹಾಂ ಹಾಂ ಹಾಂ. ಬರೋಬ್ಬರಿ. ಇಲ್ಲಿ ತನಕ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ.
Thanks. ನಮಸ್ಕಾರ.
ಬಂದ್ ಮಾಡಿರಿ.